ಹಾಯ್ ಫ್ರೆಂಡ್ಸ್, Priyadarshini ವ್ಲಾಗ್ಗೆ ಸ್ವಾಗತ. ಫ್ರೆಂಡ್ಸ್ ಬನ್ನಿ, ಇವತ್ತು ಹಸಿರು ಕಾಳು ಸಬ್ಬಸಿಗೆ ಹಾಕಿಬಿಟ್ಟು ಪಲ್ಯ ಮಾಡ್ತಾಯಿದ್ದೀನಿ. ಅದೇ ಥರ ನಾನು ಇಲ್ಲಿ ನೋಡಿ, ಬೇಳೆನ ಬೇಯಿಸ್ಬಿಟ್ಟು ನಮಗೆ ನೀರು ಉಳಿ ಉಳಿದಿರುತ್ತಲ್ವ, ಅದರಿಂದ ನಾವು rasam sambaar ಮಾಡ್ಬೋದು. ಸೂಪರಾಗಿರುತ್ತೆ ಟೇಸ್ಟು. ಅದು ಯಾವ ರೀತಿ ಮಾಡಿದೆ ನಾನು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ಮೊದಲದಾಗಿ ನಮಗೆ ಹಸಿರು ಕಾಳು ಸಬ್ಬಸಿಗೆ ಸೊಪ್ಪು ಪಲ್ಯ ಮಾಡೋದಕ್ಕೆ ಫಸ್ಟು ನಾವು ಹಸಿರು ಕಾಳನ್ನ ಕ್ಲೀನಾಗಿ ಬೇಯಿಸಿಟ್ಕೋಬೇಕು. ಇಲ್ಲಿ ಬೇಯಿಸಿಟ್ಬಿಟ್ಟು ನಾನು ತೆಗೆದಿಟ್ಕೊಂಡಿದ್ದೀನಿ. ಅದೇ ಥರ ಸಬ್ಬಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಇದು ಒಂದು ಕಟ್ನಷ್ಟು ತೊಗೊಂಡಿದ್ದೀನಿ. ಇಷ್ಟಕ್ಕೆ ಇಷ್ಟು ಸಾಕು ನಮಗೆ. ಅದೇ ಥರ ನೋಡಿ, ಬೇಯಿಸಿಟ್ಕೊಂಡ್ಮೇಲೆ ಬೇಯಿಸಿದ ಮೇಲೆ ನೀರು ನಾವು ತೆಗಿತೀವಲ್ಲ, ಅದು ನೀರಿದು. ಅದೇ ಥರ ಫಸ್ಟಿಗೆ ನಾವು ಪ ಹಸಿರು ಕಾಳು ಸಬ್ಬಸಿಗೆ ಪಲ್ಯಗೆ ಈ ಒಂದು ಈರುಳ್ಳಿ ಬೇಕಾಗುತ್ತೆ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಮತ್ತು ಒಂದು ಸ್ವಲ್ಪ ಕರಿಬೇವು, ಅದೇ ಥರ ಒಂದು ಮೀಡಿಯಮ್ ಸೈಜ್ ಟೊಮೊಟೊ ಮತ್ತು ಹಸಿರು ಮೆಣಸಿನ್ಕಾಯಿ. ಇಷ್ಟು ನಮಗೆ ಸಬ್ಬಸಿಗೆ ಪ ಮತ್ತು ಕಾಳು ಪಲ್ಯಗೆ ನಮಗೆ ಬೇಕಾಗುತ್ತೆ. ಅದೇ ಥರ ನಮಗೆ ಸಾಂಬಾರು ಮಾಡೋಕ್ಕೆ ನೋಡಿ, ಜೀರಿಗೆ, ಸಾಸಿವೆ, ಕರಿಬೇವು ಸೊಪ್ಪು ಮತ್ತು ಬೆಳ್ಳುಳ್ಳಿ ಬೇಕಾಗುತ್ತೆ. ಅದೇ ಥರ ಸ್ವಲ್ಪ ಹುಣಸೆಹಣ್ಣು ಬೇಕಾಗುತ್ತೆ, ಮತ್ತು ರುಚಿಗೆ ತಕ್ಕ ತಕ್ಕಷ್ಟು ಉಪ್ಪು ಮತ್ತು ಅಡುಗೆ ಎಣ್ಣೆ. ಇಷ್ಟು ಐಟಮ್ಸು ನಮಗೆ ಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿ ಒಂದು ಪಾತ್ರೆ ಕಾಯ್ಸೋಕ್ಕಿಟ್ಟಿದ್ದೀನಿ. ಅದೇ ಥರ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಲಿ ಇದು. ಓಕೆ ಫ್ರೆಂಡ್ಸ್, ಎಣ್ಣೆ ಬಿಸಿಯಾಗಿದೆ. ಫಸ್ಟು ನಾವು ಈರುಳ್ಳಿ ಹಾಕೋಣ ಇದಕ್ಕೆ. ಒಂದು ಸ್ವಲ್ಪ ಲೈಟಾಗಿ ಫ್ರೈ ಆಗಲಿ ಇದು. ಈರುಳ್ಳಿ ಫ್ರೈ ಆಗಿದೆ. ಇವಾಗ ನಾನು ಟೊಮೊಟೊ ಹಾಕ್ತೀನಿ. ಟೊಮೊಟೊ ಸ್ವಲ್ಪ ಹಣ್ಣಲ್ಲೇ ತೊಗೊಳ್ಳಿ, ಬೇಗ ಮೆತ್ತಗಾಗುತ್ತೆ. ಟೊಮೊಟೊ ಜೊತೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕೋತೀನಿ ನಾನು ಒಟ್ಟಿಗೆನೆ. ಇಲ್ಲಿ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ಮೆತ್ತಗಾಗಲಿ. ಇಲ್ಲ ಟೊಮೊಟೊ ಸ್ವಲ್ಪ ಕಾಯಿ ಇರೋದ್ರಿಂದ ಹಾಗೆ ಸಿಗುತ್ತೆ, ಸ್ವಲ್ಪ ಮೆತ್ತಗಾಗಲಿ. ಓಕೆ, ನಾನು ಇವಾಗ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತೀನಿ. ತುಂಬ ಚೆನ್ನಾಗಿ ಫ್ಲೇವರ್ ಸಿಗುತ್ತೆ ಕರಿಬೇವು ಸೊಪ್ಪು ಹಾಕೋದ್ರಿಂದ. ಅದೇ ಥರ ನಾನು ಸಬ್ಬಸಿಗೆ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಕೂಡ ಹಾಕ್ತೀನಿ. ನಾವು ಮೊದಲಿಗೆ ಹಾಕ್ಬಿಟ್ಟು ಸೊಪ್ಪನ್ನ ಸ್ವಲ್ಪ ಮತ್ ಮೆತ್ತಗೆ ಮಾಡ್ಕೋಬೇಕು. ಇದು ಚೆನ್ನಾಗಿ ಇದರಲ್ಲಿ ಮೆತ್ತಗಾಗಿ ಫ್ರೈ ಆದಮೇಲೆ ನಾವು ಕಾಳು ಹಾಕಿದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಬೇಗ ಮೆತ್ತಗಾಗ್ಬಿಡುತ್ತೆ ಸೊಪ್ಪು, ಜಾಸ್ತಿ ಟೈಮ್ ಏನು ಹಿಡಿಯಲ್ಲ ಇದಕ್ಕೆ. ಓಕೆ, ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪೌಡ್ರ್ ಹಾಕೋಣ ಇವಾಗ, ಸ್ವಲ್ಪ ಹಾಕ್ಕೊಳ್ಳಿ. ಓಕೆ, ಇವಾಗ ನೋಡಿ ಬೇಯಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಬೇಯ್ದಿರೋ ಕಾಳನ್ನ ನಾವು ಇವಾಗ ಹಾಕಬೇಕು. ಕಾಳು ಚೆನ್ನಾಗಿ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಕಾಳು ಕಾಳು ಥರ ಇದ್ದರೆ ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ.
ಓಕೆ ಫ್ರೆಂಡ್ಸ್, ನಾನು ಉಪ್ಪು ಹಾಕಿದ್ದೀನಿ. ಇವಾಗ ಕ್ಲೀನಾಗಿ ಕಲಿಸ್ಕೊತೀನಿ ಇದನ್ನು. ನಿಮ್ಮ ಹತ್ರ ಇಲ್ಲಿ ಗುರಳ್ ಪೌಡ್ರು ಇಲ್ಲ ಹುಚ್ಚಳ್ ಪೌಡ್ರು ಅಂತ ಹೇಳ್ತಾರಲ್ಲ, ಆ ಪೌಡ್ರ್ ಇದ್ದರೆ ಖಂಡಿತವಾಗೂ ಶೇ ಇದರಲ್ಲಿ ಹಾಕ್ಕೊಳ್ಳಿ, ಸೂಪರಾಗಿ ಟೇಸ್ಟ್ ಸಿಗುತ್ತೆ. ನಾನಿಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಹುಚ್ಚಳ್ ಪೌಡ್ರ್ ಹಾಕ್ಕೋತೀನಿ. ನಾನು ಹುಚ್ಚಳ್ ಪೌಡ್ರ್ ಯಾವ ರೀತಿ ಮಾಡಿದೆ ಅಂತ ಹೇಳ್ಬಿಟ್ಟು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಖಂಡಿತ ಹುಚ್ಚಳ್ ಪೌಡ್ದು ವೀಡಿಯೋ ನೀವು ನೋಡ್ಬೋದು. ಒಂದು ಟೂ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ ಹುಚ್ಚಳ್ ಪೌಡ್ರನ್ನ. ಇದು ಗುರಳ್ಳು ಅಂತಾರೆ, ಹುಚ್ಚಳ್ ಪೌಡ್ರು ಅಂತ ಹೇಳ್ತಾರೆ. ಇದನ್ನ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಬರುತ್ತೆ. ಯಾವುದೇ ಪಲ್ಯಕ್ಕಾದ್ರೂ ನಾವು ಇದನ್ನ ಹಾಕಿದರೆ ಬೇಗ ಆಗುತ್ತೆ, ತುಂಬ ಚೆನ್ನಾಗಿ ಇರುತ್ತೆ ಟೇಸ್ಟು. ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಓಕೆ ನೋಡಿ, ಇದು ಇದು ಏನಿಲ್ಲ, ಇದರಲ್ಲೇ ಸ್ವಲ್ಪ ನೀರಿನ ಅಂಶ ಇರುತ್ತೆ. ಒಂದು ಫೈವ್ ಮಿನಿಟ್ಸ್ ನಾವು ಇದನ್ನ ಲಿಡ್ ಕ್ಲೋಸ್ ಮಾಡಿ ಇಟ್ಟರೆ ಆಗುತ್ತೆ. ಓಕೆ, ನಾವು ಲಿಡ್ ಕ್ಲೋಸ್ ಮಾಡಿಡೋಣ ಇದನ್ನು ಒಂದು ಸ್ವಲ್ಪ ಒಂದು ಟೂ ಮಿನಿಟ್ಸ್ ಸಾಕು, ಜಾಸ್ತಿ ಬೇಯಿಸ್ಬೇಕಂತ ಏನಿಲ್ಲ. ಓಕೆ, ಇದೊಂದು ಟೂ ಮಿನಿಟ್ಸ್ ಆಗ್ತಾಯಿರಲಿ, ನಾನು ಪಕ್ಕಕ್ಕೆ ಸ್ಟೋವ್ಗೆ ಶಿಫ್ಟ್ ಮಾಡ್ತೀನಿ. ಇವಾಗ ನಾನು ರಸಂ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಪಾತ್ರೆ ಕಾಯಿಸೋಕೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೋತೀನಿ ಒಗ್ಗರಣೆಗೆ. ಓಕೆ, ನಾನು ನೋಡಿಲ್ಲಿ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಮತ್ತು ಕರಿಬೇವಿತ್ತಲ್ಲ ಒಟ್ಟಿಗೆ ಹಾಕೋತೀನಿ. ತುಂಬ ಕಾಯ್ದಿದೆ ಎಣ್ಣೆ. ಅದೇ ಥರ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋತೀನಿ. ಇದು ಬಂದುಬಿಟ್ಟು ಇಂಗು ಅಂತ ಹೇಳ್ಬಿಟ್ಟು ಹಿಂಗು ಒಂದು ಚಿಟಿಕೆಯಷ್ಟು ಹಾಕ್ಕೊಳ್ಳಿ. ನಾನು ಜಾಸ್ತಿ ಸಾಂಬಾರು ಇಲ್ಲಿ ಮಾಡ್ತಾಯಿಲ್ಲ, ಜಾಸ್ತಿ ಹಿಂಗೆ ಇದು ಮಾಡಲ್ಲ, ಯೂಸ್ ಮಾಡಲ್ಲ. ಇಲ್ಲಿ ಸ್ವಲ್ಪ ರಸಮ್ಗೆ ಸ್ವಲ್ಪ ಹಿಂಗೆ ಹಾಕಿದರೆ ಚೆನ್ನಾಗಿರುತ್ತೆ ಫ್ಲೇವರು. ಸ್ವಲ್ಪ ಹಿಂಗಾಗ್ಬಿಟ್ಟು ಕಲಿಸ್ಕೊಳ್ಳಿ. ಇಷ್ಟ ಆದಮೇಲೆ ನೋಡಿ, ನಾವು ಬೇಯಿಸಿಟ್ಟಿರೋ ನೀರಿದೆ ಅಲ್ವಾ, ಈ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಹುಣಸೆಹಣ್ಣಿನ ರಸ ಹಾಕೋಣಂತ.
ಓಕೆ, ಇದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ರಸ ಹಾಕ್ಕೊಳ್ಳೋಣ. ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಕ್ವಾಂಟಿಟಿ ನೋಡಿ ಸಾಂಬಾರ್ದು ನೋಡಿಬಿಟ್ಟು ಹಾಕಿ. ಜಾಸ್ತಿ ಹಾಕಿದರೆ ಏನಾಗುತ್ತೆ, ಜಾಸ್ತಿ ಹುಳಿ ಆಗಿಬಿಡುತ್ತೆ. ಮತ್ತು ಇಲ್ಲಿ ಖಾರಕ್ಕೆ ನಾನಿಲ್ಲಿ ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ಕೆಲವರು ಹಸಿರು ಮೆಣಸಿನ್ಕಾಯಿ ಕೂಡ ಹಾಕೋತಾರೆ, ಬಟ್ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಪಲ್ಯ ಮಾಡೋದ್ರಿಂದ ನಾನು ಅಚ್ಚ ಖಾರದ ಪುಡಿ ಹಾಕ್ಬಿಟ್ಟು rasam sambaar ಮಾಡ್ತಾಯಿದ್ದೀನಿ. ಓಕೆ, ಅಚ್ಚ ಖಾರದ ಪೌಡರ್ ಹಾಕ್ತಾಯಿದ್ದೀನಿ ನಾನು ಇವಾಗ. ಒಂದು ಟೂ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಡ, ಸ್ವಲ್ಪ ಸ್ವಲ್ಪ ಏನು ಮಾಡಿಕೊಂಡು. ಓಕೆ, ಇದು ಚೆನ್ನಾಗಿ ಕುದೀಲಿ. ಇದು ಚೆನ್ನಾಗಿ ಕುದ್ಮೇಲೆ ರಸಂ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಡಿ, ಇದು ಚೆನ್ನಾಗಿ ಕುದೀಲಿ. ಓಕೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ. ಇದು ಬೆಲ್ಲ ಇಷ್ಟಪಡೋರು, ಸ್ವಲ್ಪ ಸ್ವೀಟ್ ಇದ್ದರೂ ಪರವಾಗಿಲ್ಲ ಅನ್ನೋರು ಒಂದು ಸಣ್ಣ ತುಣುಕಷ್ಟು ಬೆಲ್ಲ ಹಾಕ್ಕೊಳ್ಳಿ. ಅದೇ ಥರ ನೋಡಿ, ನಿಮಗೆ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಸಾಂಬಾರು ಪೌಡ್ರ್ ಇಲ್ಲಾಂದರೆ ನೀವು ಗರಂ ಮಸಾಲ ಪೌಡ್ರ್ ಕೂಡ ಹಾಕ್ಕೊಳ್ಳಿ, ತುಂಬ ಟೇಸ್ಟಾಗಿ ಬರುತ್ತೆ. ಖಂಡಿತ ಒಂದು ಸತಿ ಟ್ರೈ ಮಾಡಿ ಇದನ್ನು. ಓಕೆನಾ? ಇದು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಸ್ವಲ್ಪ ಚೆನ್ನಾಗಿ ಬೇಯಲಿ ಇದು. ಓಕೆ, ವಿಡಿಯೋಸ್ ಎಲ್ಲ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಒಂದು ಒಳ್ಳೆಯ ಅನಿಸಿಕೆ ಹೇಳಿ, ನಿಮ್ಗೆ ಏನಾರು ಅನಿಸಿ ಈ ಥರ ಚೇಂಜಸ್ ಮಾಡಬಹುದಾಗಿತ್ತು ಈ ರೆಸಿಪಿಯಲ್ಲಿ ಅಂತ ನಿಮ್ಮ ಅನಿಸಿಕೆ ಇದ್ದರೆ ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್? ಇವಾಗ ಇದು ಕುದೀತಾ ಇದೆ, ನಾನು ಲಿಡ್ ಕ್ಲೋಸ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಇದು ಈ ರೀತಿ ಬಂದಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದು ಆಗಿದೆ, ಇದು ರಸಮ್ಮು. ಓಕೆ ಫ್ರೆಂಡ್ಸ್, ಇದು ರಸಮ್ನ ರೈಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಪಲ್ಯನ ಯಾವ ರೀತಿ ಬಂತು ಅಂತ ನಾನು ಇವಾಗ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ನೋಡಿ ನೀರೆಲ್ಲ ಹೋಗಿದೆ ಇದರದ್ದು, ಈ ಥರ ಆಗಿದೆ. ಸೂಪರಾಗಿರುತ್ತೆ ಕಾಂಬಿನೇಷನ್ ಬಂದುಬಿಟ್ಟು ಚಪಾತಿ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಈ ರೀತಿ ಎಲ್ಲ ಇದ್ರ ಜೊತೆ ಶೇರ್ ಮಾಡ್ಕೋಬೋದು. ಸೂಪರಾಗಿರುತ್ತೆ. ನಾನಿನ್ನೂ ಚಪಾತಿ ಮಾಡಿಲ್ಲ, ಬಟ್ ಚಪಾತಿ ಮಾಡಿದ್ಮೇಲೆ ಸರ್ವ್ ಮಾಡ್ಕೊಂಡ್ಬಿಟ್ಟು ತಿಂದು ಟೇಸ್ಟ್ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ರೈಸ್ಗೆ ಸಾಂಬಾರು ಹಾಕೋತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ನೋಡಿ ಚಪಾತಿ ಮಾಡಿದ್ದೀನಿ, ಸಬ್ಬಸಿಗೆ ಕಾಳಿನ ಪಲ್ಯ ಮಾಡಿದ್ದೀನಿ. ಇವಾಗ ಟೇಸ್ಟ್ ಮಾಡಿಬಿಟ್ಟು ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪಲ್ಯ ಮಾತ್ರ ಸೂಪರಾಗಿ ಬಂದಿದೆ. ಅದೇ ಥರ ರೈಸ್ ಸಾಂಬಾರು ನಾನು ತಿಂದ್ಬಿಟ್ಟು ಟೇಸ್ಟ್ ಮಾಡಿ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಸಬ್ಬಸಿಗೆ ಕಾಳು ಪಲ್ಯ ಮತ್ತು rasam sambaar ಸೂಪರಾಗಿ ಬಂದಿದೆ. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ಯಾವ ರೀತಿ ಬಂತು ನಿಮಗೆ ಅಂತ ಹೇಳಿ ಶೇರ್ ಮಾಡ್ಕೊಳ್ಳಿ. ಓಕೆನಾ? ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅದೇ ಥರ ನಿಮ್ಮೆಲ್ಲರ ಸಪೋರ್ಟ್ ಯಾವಾಗಲೂ ನನಗೆ ಇರಲಿ. ತುಂಬ thanks.